ಉಚಿತ ಐಎಎಸ್ ಕೆಎಎಸ್ ತರಬೇತಿ ಕೇಂದ್ರಕ್ಕೆ ಚಾಲನೆ ನೀಡಿದ ಕೆಪಿಸಿಸಿ ಸಂಯೋಜಕ ರಾಜೀವ್ ಗೌಡ. ಶಿಡ್ಲಘಟ್ಟ ಈ ಕ್ಷೇತ್ರದಿಂದಾಗ್ಲಿ ಅಥವಾ ನಾನು ಮಾಡುವ ಜನಪರ ಕೆಲಸಗಳಿಂದ ಹಿಂದೆ ಸರಿಯುವ ಪ್ರಶ್ನೆಯೇ ಇಲ್ಲ. ನನ್ನ ಉಸಿರು ಇರೋವರೆಗೂ ನಾನು ನಿಮ್ಮೊಂದಿಗೆ ಇರ್ತೇನೆ ಅಂತ ಕೆಪಿಸಿಸಿ ಸಂಯೋಜಕ ರಾಜೀವ್ ಗೌಡ ತಿಳಿಸಿದರು. ನಗರದ ನೆಹರು ಕ್ರೀಡಾಂಗಣದಲ್ಲಿ ತಮ್ಮ ಹುಟ್ಟುಹಬ್ಬದ ಅಂಗವಾಗಿ ಎಬಿಡಿ ಟ್ರಸ್ಟ್ ಅಭಿಮಾನಿಗಳ ಬಳಗ ಎಂಸಿಸಿ ಕ್ರಿಕೆಟ್ ತಂಡದಿಂದ ಹಮ್ಮಿಕೊಂಡಿದ್ದ ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾವಳಿಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಚುನಾವಣೆಯ ನಂತರ ನಾನು ಈ ಕ್ಷೇತ್ರ ತೊರಿತೇನೆ, ಮತ್ತೆ ಚುನಾವಣೆವರೆಗೂ ಇತ್ತ ತಲೆ ಹಾಕೋಲ್ಲ ಎಂದೆಲ್ಲ ವ್ಯಂಗ್ಯವಾಡ್ಕೊಂಡಿದ್ರು. ಆದ್ರೆ ನಾನು ಪ್ರತಿದಿನವೂ ನಿಮ್ಮೊಂದಿಗೆ ಇದ್ದೇನೆ, ಮುಂದೆಯೂ ಇರ್ತೇನೆ. ಈ ಕ್ಷೇತ್ರವನ್ನ, ಈ ಕ್ಷೇತ್ರದ ಜನರನ್ನ ಬಿಡುವ ಪ್ರಶ್ನೆಯೇ ಇಲ್ಲ ಅಂದ್ರು. ಪದವೀಧರ ವಿದ್ಯಾರ್ಥಿಗಳಿಗೆ ಐಎಎಸ್, ಕೆಎಎಸ್ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸನ್ನದ್ಧಗೊಳಿಸಲು ಉಚಿತ ತರಬೇತಿ ಕೇಂದ್ರಕ್ಕೆ ಇಂದಿನಿಂದ ಚಾಲನೆ ನೀಡಿದ್ದು, ವಿದ್ಯಾರ್ಥಿಗಳಿಗೆ ತಗುಲುವ ಸಂಪೂರ್ಣ ವೆಚ್ಚವನ್ನ ನಾನೇ ಭರಿಸ್ತೇನೆ. ನಮ್ಮ ಶಿಡ್ಲಘಟ್ಟದ ಯುವಕ ಯುವತಿಯರು ಒಂದಿಬ್ರಾದ್ರೂ ಐಎಎಸ್, ಐಪಿಎಸ್, ಕೆಎಎಸ್ ಪಾಸ್ ಆದ್ರೆ ಅಷ್ಟೇ ಸಾಕು, ಅದು ಈ ತಾಲೂಕಿಗೆ ಹೆಮ್ಮೆ ಅಂದ್ರು. ಇದಕ್ಕೂ ಮುನ್ನ ಸಾರಿಗೆ ಬಸ್ ನಿಲ್ದಾಣದಿಂದ ಕಾಂಗ್ರೆಸ್ ಭವನದವರೆಗೂ ಮೆರವಣಿಗೆ ನಡೆಸಿ ಕಾಂಗ್ರೆಸ್ ಭವನದಲ್ಲಿ ಕೇಕ್ ಕತ್ತರಿಸಲಾಯಿತು. ಆಹಾರ ಸಚಿವ ಕೆಎಚ್ ಮುನಿಯಪ್ಪ ಕಾಂಗ್ರೆಸ್ ಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ರಾಜೀವ್ ಗೌಡ್ರಿಗೆ ಹುಟ್ಟುಹಬ್ಬದ ಶುಭ ಕೋರಿದ್ರು. ಇನ್ನು ಹುಟ್ಟುಹಬ್ಬದ ಅಂಗವಾಗಿ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು ಹಂಪಲ ವಿತರಣೆ, ಅಂಧ ಮಕ್ಕಳ ಶಾಲೆಯಲ್ಲಿ ಅನ್ನ ಸಂತರ್ಪಣೆಯಂತ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಸಹನಾ ರಾಜೀವ್ ಗೌಡ, ಕೃಷ್ಣಾರೆಡ್ಡಿ, ವರದಣ್ಣ ಇನ್ನಿತರ ಕಾಂಗ್ರೆಸ್ ಕಾರ್ಯಕರ್ತರು, ಅಭಿಮಾನಿಗಳು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಓಕೆ, ವೇದಿಕೆ ಮೇಲೆ ವೇದಿಕೆ ಬಳಿ ಆಗಮಿಸುತ್ತಿರುವ ನಮ್ಮ ರಾಜೀವ್ ಗೌಡ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಅರ್ಪಿಸ್ತಾ.
ಅವಕಾಶ ಕೊಡ್ರಿ, ಎಲ್ರಿಗೂ ಅವಕಾಶ ಕೊಡ್ಬೇಕು. ದಯವಿಟ್ಟು ಆಗಿರೋರೆಲ್ಲ ಹೇಳ್ಬೇಕು. ಎಲ್ಲ ನಡೀರಿ. ದಯವಿಟ್ಟು ನಮ್ಮ ಹುಡುಗರು ಎಲ್ಲ ವೇಟ್ ಮಾಡ್ರಿ.
ಅವಕಾಶ ಕೊಡ್ರಿ, ಎಲ್ರಿಗೂ ಅವಕಾಶ ಕೊಡ್ಬೇಕು. ದಯವಿಟ್ಟು ಆಗಿರೋರೆಲ್ಲ ಹೇಳ್ಬೇಕು. ಎಲ್ಲ ನಡೀರಿ. ದಯವಿಟ್ಟು ನಮ್ಮ ಹುಡುಗರು ಎಲ್ಲ ವೇಟ್ ಮಾಡ್ರಿ.
ಅವರನ್ನು ಕೂಡ ವೇದಿಕೆ ಮೇಲೆ ಬರಮಾಡಿಕೊಂಡು ಹಾಗೆ ಕ್ರಿಕೆಟ್ ವ್ಯವಸ್ಥೆ.
ಪ್ರೀತಿಯಲ್ಲಿ ಪ್ರೇಮದಲ್ಲಿ ಇರುವನು ಒಂದಾಗಿ,
ಎಲ್ಲೋ ಎಲ್ಲೋ ಆಗಿರೋರೆಲ್ಲ
ಒಂದಾಗಿ, ಸಂಭ್ರಮದಲ್ಲಿ ಸಂಭ್ರಮದಲ್ಲಿ ಮಕ್ಕಳ ನಗುವಾಗಿ. ಪ್ರೀತಿಯಲ್ಲಿ ಪ್ರೇಮದಲ್ಲಿ ಇರುವನು ಒಂದಾಗಿ,
ಎಲ್ಲೋ ಎಲ್ಲೋ ಆಗಿರೋರೆಲ್ಲ
ಒಂದಾಗಿ, ಸಂಭ್ರಮದಲ್ಲಿ ಮಕ್ಕಳ ನಗುವಾಗಿ. ಎಂದು ಹೀಗೆ ಇರಲಿ ಹರ್ಷ ಹರ್ಷ, ಬಾಳಿನ ದೀಪ ನಿಮ್ಮ ನಗು ಬಾಳಿ ನೀವು ನೂರು ವರ್ಷ. ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ, ಉಲ್ಲಾಸದ ಶುಭ ದಿನಕ್ಕೆ.
ಎಲ್ಲ ಭಗವದ್ಗೀತೆ ಇವತ್ತಿನ ತಮ್ಮದವರು ಇಲ್ಲಿರುವಂತಹ
ವಿಜಯಪುರ ಬಂದಿದ್ದಾರೆ, ತಾಯಿಗಳು ಬಂದಿದ್ದಾರೆ, ಗೋವಿಂದಪ್ಪ ಅವರು ಬಂದಿದ್ದಾರೆ, ವೀರಣ್ಣ ಧರ್ಮೇಗೌಡರು ಬಂದಿದ್ದಾರೆ, ಆನಂದ್ ಬಂದಿದ್ದಾರೆ. ಸಾಕಷ್ಟು ಜನರು ನಿಧಾನವಾಗಿ, ಒಬ್ಬೊಬ್ಬರು ನಿಧಾನವಾಗಿ ನಿಧಾನವಾಗಿ ಅವ್ರಿಗೆ ಆಶೀರ್ವಾದ ಮಾಡಿ ಸಮಾಧಾನವಾಗಿ ನೀವು ಎರಡು ಆಶೀರ್ವಾದ ಮಾಡಿಕೊಂಡು ಒಬ್ಬೊಬ್ಬರಾಗಿ ಅವ್ರಿಗೆ ಆಶೀರ್ವಾದ ಮಾಡಿ. ಇವತ್ತು ಏ ಕಲ್ಪನಾ ಮೂರು ಕ್ಲಾಸ್ ಈ ಕಲ್ಪನಾ ಮೂರು ಕ್ಲಾಸ್ ಕಲ್ಪನಾ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಸುಮ್ಮನೆ ಏನೇ ಏ ಸುಮ್ಮನೆ ಏ ಸುಮ್ಮನೆ ಎಲ್ಲ ಕೂತ್ಕೊಂಡು ಡಿ ಸಿ ಮೀಟಿಂಗ್ ಎಲ್ಲ ಕೂತ್ಕೊಂಡು ಏನ್ ಮಾಡ್ತಾರೆ? ನಮ್ಮ ಎ I C C ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು, ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರು ಮತ್ತು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಇವೆಲ್ಲ ಕೇರಳ ಮಲ್ಲಿಕಾರ್ಜುನ ಸಂಜಯ್ ಅವರು, ಇವರೆಲ್ಲರ ಆಶೀರ್ವಾದದಿಂದ ಅವರಿಗೆ ಅಸೆಂಬ್ಲಿ ಟಿಕೆಟ್ ಅನ್ನು ಕೊಟ್ವಿ. ಏ ಮಾತಾಡ್ತೀವಿ ಸುಮ್ಮನೆ. ಚುನಾವಣೆಯಲ್ಲಿ ಏರ್ಪಡೆಗಳಾದ ಸುಮಾರು ನೂರು ಕೋಟಿಗಿಂತ ಹೆಚ್ಚಿಗೆ ಖರ್ಚು ಮಾಡಿ ತನ್ನ ಸ್ವಂತ ಸಂಪಾದನೆ ಹಣದಲ್ಲಿ ಹಳ್ಳಿಗಳಿಗೆ ಬೋರ್ ಹಾಕಿಸಿದ್ರು, ದೇವಸ್ಥಾನಕ್ಕೆ ಹಣವನ್ನು ಕೊಟ್ಟರು, ಕುಡಿಯೋದಕ್ಕೆ ನೀರು ಕೊಟ್ಟರು. ಕರ್ನಾಟಕ ರಾಜ್ಯದಲ್ಲಿ ಮೊಟ್ಟ ಮೊದಲು ಆಂಬುಲೆನ್ಸ್ ಗಾಡಿಗಳನ್ನು ಸಾಕಷ್ಟು ಕೊಟ್ಟು ಬಡವರ ಕಲ್ಯಾಣ ಕಾರ್ಯಕ್ರಮದಲ್ಲಿ ತನ್ನನ್ನು ತಾನು ಅತ್ಯಂತ ಸುದೀರ್ಘವಾಗಿ ಸುಮಾರು ನಾಲ್ಕೈದು ವರ್ಷದಿಂದ ಕೆಲಸ ಮಾಡಿದ್ರು. ಆಗ ಟಿಕೆಟ್ ಕೊಡೋದು ತಡ ಆಯಿತು, ಏರ್ಪೇರಾಯಿತು. ನಾನು ನಿಮಗೆಲ್ಲ ಇಷ್ಟೇ ಹೇಳ್ತೀನಿ, ಇದೇ ಊರಿನಲ್ಲಿ ಮಾರ್ಚಿ ಆದ್ಮೇಲೆ ಬರುವಂತ ಬಡ್ಜೆಟ್ ಅಧಿವೇಶನ ಆದ್ಮೇಲೆ ಸಹ ತಾಲೂಕು ಅಸೆಂಬ್ಲಿ, ಜಿಲ್ಲಾ ಪರಿಷತ್ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಂಡು ಕೊಡೋದು ಸನ್ಮಾನ್ಯ ರಾಜೀವ್ ಗೌಡರ ನೇತೃತ್ವದಲ್ಲಿ ಈ ಕೆಲಸ.
ನೀವೆಲ್ಲ ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿ. ಅವರು ಸೋತಿದ್ದಾರಂತ ಅವರು ಎಂದಿಗೂ ನಿಲ್ಲಿಲ್ಲ, ನಿರಂತರವಾಗಿ ನಿಮ್ಮ ಸೇವೆಯಲ್ಲಿ ತೊಡಗಿದ್ದಾರೆ ಮತ್ತು ನೀವು ಕೂಡ ಅವರ ಜೊತೆಯಲ್ಲಿ ನಿಂತಿದ್ದೀರಿ. ನಿಮಗೆ ಇಷ್ಟನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ರಾಜೀವ್ ಗೌಡರು ತಮ್ಮನ್ನು ತಾವು ತೊಡಗಿಸಿಕೊಂಡು ಸಮಗ್ರ ಅಭಿವೃದ್ಧಿಗೆ ಸರ್ಕಾರದಲ್ಲಿ ಅವರ ಪರವಾಗಿ ಇಲ್ಲಿ ಏನು ಅಭಿವೃದ್ಧಿ ಕೆಲಸಗಳು ಮಾಡಬೇಕಾಗಿದ್ರು ಕೂಡ ಅವರ ನೇತೃತ್ವದಲ್ಲಿ ಕೂಡ ಕೆಲವು ಕಾರ್ಯಕ್ರಮಗಳನ್ನು ತೊಡಗಿಕೊಂಡಿದ್ದಾರೆ. ಶಾಸಕರು ಕೊಡೋದು ಶಾಸಕರು ಕೊಡ್ತಾರೆ, ಆದರೆ ಪಕ್ಷದ ವತಿಯಿಂದ ಇವರ ಕಡೆಯಿಂದ ಏನು ಕೆಲಸ ಮಾಡಿಸ್ಬೇಕು ಅವೆಲ್ಲವನ್ನು ಕೂಡ ನಾವು ಮಾಡಿಸ್ತೀವಿ. ನಿಮ್ಮ ಆಶೀರ್ವಾದ ಇಲ್ಲಿ ಸಾಕಷ್ಟು ಜನ ಲೀಡರ್ಸ್ ಇದ್ದೀರಿ. ಸುಮಾರು ನಲವತ್ತು ಐವತ್ತು ವರ್ಷದ ಈ ರಾಜಕೀಯ ಜೀವನದ ಮೊಟ್ಟ ಮೊದಲನೇದು ಆಶೀರ್ವಾದ ಮಾಡಿದಂಥ ಒಂದು ತಾಲೂಕು ತಾಲೂಕು ಕೋರ್ಟ್ನಿಂದ ಹಿಡಿದು ಇಲ್ಲಿವರೆಗೂ ನಿರಂತರವಾಗಿ ನಾನು ಕೋಲಾರದಲ್ಲಿ ನಿಂತಿದ್ರು ಕೂಡ ಸಮಗ್ರವಾಗಿ ಶಿಡ್ಲಘಟ್ಟ ತಾಲೂಕಲ್ಲೆಲ್ಲ ಬಂದು ನನ್ನ ಮೇಲೆ ಆಶೀರ್ವಾದ ಮಾಡಿದಿರಿ. ತಮಗೆ ವಿಶೇಷವಾದ ಧನ್ಯವಾದಗಳನ್ನು. ಅಸೆಂಬ್ಲಿ ಎಲ್ಲಿವರೆಗೂ ತಲುಪಿವೆ ಅಂತ ನಿಮ್ಮ ಕೈ ಎತ್ತಿ. ಎಲ್ಲರೂ ಕೈ ಎತ್ತಿ ಆ ಕುಟುಂಬಕ್ಕೆ ಭಗವಂತ ಆಯುರಾರೋಗ್ಯ ಭಾಗ್ಯವನ್ನು ಕೊಡಲಿ ಮತ್ತು ಇನ್ನೂ ಹೆಚ್ಚಿನ ಸಮಾಜ ಸೇವೆ ಸೇವೆಗೆ ಅವಕಾಶ ಭಗವಂತ ಮಾಡಿಕೊಡ್ಲಿ ಅಂತ ಅವರ ತಂದೆಯವರು ಬಂದಿದ್ದಾರೆ, ಜಿಲ್ಲಾ ಪರಿಷತ್ ಕೃಷ್ಣಪ್ಪ ಬಂದಿದ್ದಾರೆ, ಬಿ ಪಿ ನಾಗರಾಜ್ ಇದ್ದಾರೆ, ಕುರುಬಗೇರಿ ಶ್ರೀನಿವಾಸ್ ಶ್ರೀನಿವಾಸ್ ಇದ್ದಾರೆ, ಎಲ್ಲ ಮುಖಂಡರು, ನಮ್ಮ ಗುರುದೇವ್ ಕೃಷ್ಣಪ್ಪ ಇದ್ದಾರೆ, ಎಲ್ಲ ಫ್ರೆಂಡ್ಸ್, ನಮ್ಮ ಸ್ನೇಹಿತರು, ನನ್ನ ಕ್ಲಾಸ್ಮೇಟ್ ಬ್ಯಾಡರಾಜ್ ಇದ್ದಾರೆ, ಎಲ್ಲ ಮುಖಂಡರು ಹೆಸರಿಗೆ ಎಲ್ಲ ನೂರು ಜನ ಹೆಸರು ಇಲ್ಲಿ.
ಡಿ ಸಿ, ಎ ಸಿ, ಒಂದು ಎಸ್ ಪಿ ಹಾಗೆ ಶಿಡ್ಲಘಟ್ಟ ತಾಲೂಕಿನಿಂದ ಹೊರಹೊಮ್ಮಬೇಕು ಅಂತ ನನ್ನ ಒಂದು ಧ್ಯೇಯ. ಅದಕ್ಕಾಗಿ ಇವತ್ತು ಒಂದು ವಿಶೇಷವಾದ ದಿನ, ನನ್ನ ಹುಟ್ಟುಹಬ್ಬದ ದಿನ, ಆ ಕ್ಲಾಸಸ್ ಪ್ರಾರಂಭ ಮಾಡಬೇಕು ಅಂತ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಮುಖಂಡರು, ಕಾರ್ಯಕರ್ತರು ಎಲ್ಲ ನಮ್ಮ ಇವತ್ತು ಎಲ್ಲ ನನ್ನ ಸ್ನೇಹಿತರುಗಳು ಇವತ್ತು ಆಗಮಿಸಿದ್ದೀರಿ. ತಮ್ಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಿದ್ದೀನಿ. ಅದೇ ರೀತಿ ಇವತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ನೂರಕ್ಕೂ ಹೆಚ್ಚಿನ ಟೀಮು ಕ್ರಿಕೆಟ್ ಟೀಮ್ಗಳು ಆಗಮಿಸಿದ್ದಾವೆ. ಇವತ್ತು ಅದರ ಓಪನಿಂಗ್ ಟೂರ್ನಮೆಂಟ್ ಓಪನಿಂಗ್ ಕೂಡ ಇವತ್ತೇ ಮಾಡ್ತಿದ್ದೀವಿ. ತುಂಬಾ ಸಂತೋಷ. ಅದರಲ್ಲಿ ಯಾರೋ ಒಂದಷ್ಟು ಜನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಂಡಿಯನ್ ಟೀಮ್ಗೆ ಮುಂದಿನ ದಿನಗಳಲ್ಲಿ ಖಂಡಿತ ಆಡೇ ಆಡಬೇಕು, ಆಡ್ತಾರೆ ಅನ್ನೋ ಒಂದು ಭರವಸೆ ಇದೆ. ಅದನ್ನೆಲ್ಲ ಮನಗಂಡು ಏನೇ ಆಗಲಿ ಉತ್ಸಾಹ ತುಂಬಬೇಕು, ಕ್ರೀಡಾ ಯುವಕರಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ತಾಲೂಕು ಮಟ್ಟದಲ್ಲಿ flood light day and night match ಅನ್ನ ನೂರು ಟೀಮ್ಗಳ ಮ್ಯಾಚ್ ಅನ್ನ ಇವತ್ತಿಂದ ಪ್ರಾರಂಭ ಮಾಡ್ತಿದ್ದೀವಿ. ಅದೇ ರೀತಿ ಇವತ್ತು ಏನು ನಮ್ಮ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಮೂಲೆ ಮೂಲೆಗಳಿಂದ, ಎಲ್ಲ ಕಡೆಗಳಿಂದ, ಜಿಲ್ಲೆಯಾದ್ಯಂತ, ಪಕ್ಕದ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆ, ಕೋಲಾರ ಜಿಲ್ಲೆ ಹಾಗೂ ಎಲ್ಲ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಪ್ರತಿಯೊಂದು ಹಳ್ಳಿ ಹಳ್ಳಿಯಿಂದ, ಪ್ರತಿಯೊಂದು ವಾರ್ಡಿಂದ ಎಲ್ಲರೂ ಬಂದು ಇವತ್ತು ಈ ಕಾರ್ಯಕ್ರಮನ ಬಹಳ ಯಶಸ್ವಿಯಾಗಿ ಇಡೀ ನಮ್ಮ ಎರಡೂ ಜಿಲ್ಲೆಯಲ್ಲಿ ನೋಡೋ ರೀತಿಯಲ್ಲಿ ಮಾಡಿದ್ದೀರಾ. ನಿಮ್ಗೆಲ್ರಿಗೂ ತಮಗೆಲ್ರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತಿದ್ದೀನಿ ಈ ಸಂದರ್ಭದಲ್ಲಿ. ತಮ್ಮ ಪ್ರೀತಿ, ತಮ್ಮ ಏನು ಆದರದ ಸ್ವಾಗತ ನನ್ನ ಉಸಿರು ತನಕ ನಾನು ಮರೆಯೋದಿಲ್ಲ. ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆಗೆ ಎಂದಿಗೂ ಚಿರಋಣಿಯಾಗಿರ್ತೇನೆ, ಎಂದೂ ಚಿರಋಣಿಯಾಗಿರ್ತೇನೆ. ಎಲ್ರಿಗೂ ತುಂಬ ಹೃದಯದ ಮನದಾಳ ಮಾತಾಡ್ತಿದ್ದೀನಿ. ಹೇಳ್ತಾ ಇದ್ರೆ ಖಂಡಿತ ನೀವು ತೋರಿಸೋ ಪ್ರೀತಿ ಕಣ್ಣಲ್ಲಿ ನೀರು ಬರ್ತಾ ಇದೆ, ಆನಂದ ಬಾಷ್ಪ ಬರ್ತಾ ಇದೆ. ಯಾವತ್ತೂ ನಿಮ್ಮ ಮನೆ ಮಗನಾಗಿರ್ತೀನಿ ರಾಜೇಗೌಡರಿಗೆ ಹೇಳಕ್ ಇಷ್ಟಪಡ್ತೇನೆ. ಎಲ್ರಿಗೂ ಒಳ್ಳೇದಾಗ್ಲಿ, ಧನ್ಯವಾದಗಳು. ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕು.
ಶುಭವಾಗಲಿ, ನಿಮಗೂ ಕೂಡ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ರಾಜೇಗೌಡ ಸರ್ ಅವರು ಏನು ಅಂತಂದ್ರೆ ದಾನದಲ್ಲೇ ಶ್ರೇಷ್ಠವಾಗಿರುವಂತಹ ದಾನ ವಿದ್ಯಾದಾನವನ್ನು ಏನು ಅಂತಂದ್ರೆ ಶಿಡ್ಲಘಟ್ಟ ಕ್ಷೇತ್ರದ ವಿದ್ಯಾರ್ಥಿಗಳಿಗೆ ನೀಡಬೇಕು ಅಂತ ಹೇಳಿ ಅವರು ನಿರ್ಧಾರ ಮಾಡಿದ್ದಾರೆ. ಈಗ ಆಲ್ರೆಡಿ ಎನ್ರೋಲ್ ಮಾಡ್ಕೊಂಡಿರುವಂತಹ ವಿದ್ಯಾರ್ಥಿಗಳಿಗೆ ಗ್ರೂಪ್ಗಳನ್ನ ಮಾಡಿ ನಾವು ಡಿಸ್ಕಷನ್ ಮಾಡಿ ಸೋಮವಾರದಿಂದ ತರಗತಿಗಳನ್ನು ಪ್ರಾರಂಭಿಸ್ತೇವೆ. ವಿದ್ಯಾರ್ಥಿಗಳಿಗೆ ಏನಾದ್ರೂ ಕೂಡ ಹೆಚ್ಚಿನ ಮಾಹಿತಿ ಯಾವ್ದಾದ್ರು ವಿಚಾರಗಳ ಬಗ್ಗೆ ಇತ್ತು ಅಂತಂದ್ರೆ ಗ್ರೂಪ್ ಅಲ್ಲಿ ನಮ್ಮ ನಂಬರ್ ಇದೆ, ಅದಕ್ಕೆ ಕರೆ ಮಾಡಿ. ಏನು ಅಂತಂದ್ರೆ ಸೋಮವಾರದಿಂದ ಹತ್ತು ಗಂಟೆಯಿಂದ ಐದು ಗಂಟೆವರೆಗೂ ಇಲ್ಲೇ ನಿಮಗೆ ತರಗತಿಗಳು ಪ್ರಾರಂಭವಾಗುತ್ತೆ. ಧನ್ಯವಾದಗಳು.
ತಮ್ಮ ಏನು ಆದರದ ಸ್ವಾಗತ ನನ್ನ ಉಸಿರು ತನಕ ನಾನು ಮರೆಯೋದಿಲ್ಲ. ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆಗೆ ಎಂದಿಗೂ ಚಿರಋಣಿಯಾಗಿರ್ತೇನೆ, ಎಂದೂ ಚಿರಋಣಿಯಾಗಿರ್ತೇನೆ. ಎಲ್ರಿಗೂ ತುಂಬ ಹೃದಯದ ಮನದಾಳ ಮಾತಾಡ್ತಿದ್ದೀನಿ. ಹೇಳ್ತಾ ಇದ್ರೆ ಖಂಡಿತ ನೀವು ತೋರಿಸೋ ಪ್ರೀತಿ ಕಣ್ಣಲ್ಲಿ ನೀರು ಬರ್ತಾ ಇದೆ, ಆನಂದ ಬಾಷ್ಪ ಬರ್ತಾ ಇದೆ. ಯಾವತ್ತೂ ನಿಮ್ಮ ಮನೆ ಮಗನಾಗಿರ್ತೀನಿ ರಾಜೇಗೌಡರಿಗೆ ಹೇಳಕ್ ಇಷ್ಟಪಡ್ತೇನೆ. ಎಲ್ರಿಗೂ ಒಳ್ಳೇದಾಗ್ಲಿ, ಧನ್ಯವಾದಗಳು. ಎಲ್ಲರೂ ಊಟ ಮಾಡ್ಕೊಂಡೇ ಹೋಗ್ಬೇಕು ಎಲ್ಲ. ಇವತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ನೂರಕ್ಕೂ ಹೆಚ್ಚಿನ ಟೀಮು, ಕ್ರಿಕೆಟ್ ಟೀಮ್ಗಳು ಆಗಮಿಸಿದ್ದಾವೆ. ಇವತ್ತು ಅದರ ಓಪನಿಂಗ್, ಟೂರ್ನಮೆಂಟ್ ಓಪನಿಂಗ್ ಕೂಡ ಇವತ್ತೇ ಮಾಡ್ತಿದ್ದೀವಿ. ತುಂಬಾ ಸಂತೋಷ. ಅದರಲ್ಲಿ ಯಾರೋ ಒಂದಷ್ಟು ಜನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಂಡಿಯನ್ ಟೀಮ್ಗೆ ಮುಂದಿನ ದಿನಗಳಲ್ಲಿ ಖಂಡಿತ ಆಡೇ ಆಡಬೇಕು, ಆಡ್ತಾರೆ ಅನ್ನೋ ಒಂದು ಭರವಸೆ ಇದೆ. ಅದನ್ನೆಲ್ಲ ಮನಗಂಡು ಏನೇ ಆಗಲಿ ಉತ್ಸಾಹ ತುಂಬಬೇಕು, ಕ್ರೀಡಾ ಯುವಕರಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ತಾಲೂಕು ಮಟ್ಟದಲ್ಲಿ flood light day and night match ಅನ್ನ, ನೂರು ಟೀಮ್ಗಳ ಮ್ಯಾಚ್ ಅನ್ನ ಇವತ್ತಿಂದ ಪ್ರಾರಂಭ ಮಾಡ್ತಿದ್ದೀವಿ. ಅದೇ ರೀತಿ ಇವತ್ತು ಏನು ನಮ್ಮ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಮೂಲೆ ಮೂಲೆಗಳಿಂದ, ಎಲ್ಲ ಕಡೆಗಳಿಂದ, ಜಿಲ್ಲೆಯಾದ್ಯಂತ, ಪಕ್ಕದ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆ, ಕೋಲಾರ ಜಿಲ್ಲೆ ಹಾಗೂ ಎಲ್ಲ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಪ್ರತಿಯೊಂದು ಹಳ್ಳಿ ಹಳ್ಳಿಯಿಂದ, ಪ್ರತಿಯೊಂದು ವಾರ್ಡಿಂದ ಎಲ್ಲರೂ ಬಂದು ಇವತ್ತು ಈ ಕಾರ್ಯಕ್ರಮನ ಬಹಳ ಯಶಸ್ವಿಯಾಗಿ ಇಡೀ ನಮ್ಮ ಎರಡೂ ಜಿಲ್ಲೆಯಲ್ಲಿ ನೋಡೋ ರೀತಿಯಲ್ಲಿ ಮಾಡಿದಿರ. ನಿಮ್ಗೆಲ್ರಿಗೂ ತಮಗೆಲ್ರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತಿದ್ದೀವಿ. ಈ ಸಂದರ್ಭದಲ್ಲಿ ಗಂಡ್ಮಕ್ಳಿರ್ಬೋದು, ಎಲ್ರಿಗೂ ಕೂಡ ಇಲ್ಲಿ ಹತ್ತರಿಂದ ಐದು ಗಂಟೆ ತನಕ ಇರೋದಕ್ಕೆ ವ್ಯವಸ್ಥೆಗಳು ಕೂಡ ಇರುತ್ತೆ. ಮಧ್ಯಾಹ್ನದ ಊಟದ ವ್ಯವಸ್ಥೆ ಕೂಡ ಇಲ್ಲೇ ಇರುತ್ತೆ. ವಿದ್ಯಾರ್ಥಿಗಳು ಯಾರೆಲ್ಲ ಅಕಸ್ಮಾತ್ ಸೋಮವಾರದಿಂದ ಸ್ಟಾರ್ಟ್ ಆಗುತ್ತೆ, ಆ ವಾರದಲ್ಲೆಲ್ಲ ಇಂಟ್ರೊಡಕ್ಷನ್ ಕ್ಲಾಸಸ್ ಇರುತ್ತೆ. ಮುಂದಿನ ಒನ್ ವೀಕ್ ಆದ್ಮೇಲೆ ಫುಲ್ ಫುಲ್ ಫ್ಲೆಜ್ ಕ್ಲಾಸಸ್ ಇರುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಸಾಧನಾ ಅಕಾಡೆಮಿಯ ಸಂಸ್ಥಾಪಕರು ಜ್ಯೋತಿ ಮೇಡಮ್ ಅವರು ತಿಳಿಸಿರ್ತಾರೆ. ಇಲ್ಲಿ ಇನ್ಕನ್ವೀನಿಯನ್ಸ್ ಆಗಿದ್ರೆ ಯಾರು ಕೂಡ ಮುಂದೆ ಆಗೋಂತ ಯಾವ ವಿದ್ಯಾರ್ಥಿಗಳಿದ್ದೀರಿ, ಮುಂದೆ ಆಗೋಂತ ಡಿ ಸಿ, ಎ ಸಿಗಳು, I P S ಆಫೀಸರ್ಗಳು ನೀವುಗಳೆಲ್ಲರೂ ದಯವಿಟ್ಟು ಏನೇ ತಪ್ಪಾಗಿದ್ರು ಕ್ಷಮೆ ಇರಲಿ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕೇಳ್ತಿದ್ದೀವಿ. ಎಲ್ಲ ವಿದ್ಯಾರ್ಥಿಗಳು ಸಹಕರಿಸಬೇಕು. ಎಲ್ಲ ನನ್ನ ಅಕ್ಕ ತಂಗಿಯರಿಗೂ ಕೂಡ ಏನೇ ಇನ್ಕನ್ವೀನಿಯನ್ಸ್ ಆಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಎಲ್ರಿಗೂ ಒಳ್ಳೇದಾಗ್ಲಿ. ಎಲ್ಲರೂ ಊಟ ಮಾಡ್ಕೊಂಡೇ ಹೋಗಿ. ಅವ್ರಿಗೆ ಕ್ಲಾಸಸ್ ಸೋಮವಾರದಿಂದ ಪ್ರಾರಂಭವಾಗ್ತಾ ಇದೆ. ಸಂತೋಷದ ವಿಚಾರ, ಎಲ್ಲ ಓದ್ತಾ ಇರುವಂತ ವಿದ್ಯಾರ್ಥಿಗಳಲ್ಲಿ ಮುಂದಿನ ದಿನಗಳಲ್ಲಿ ಒಂದು ತಹಸೀಲ್ದಾರ್, ಡಿ ಸಿ, ಎ ಸಿ, ಒಂದು ಎಸ್ ಪಿ ಹಾಗೆ ಶಿಡ್ಲಘಟ್ಟ ತಾಲೂಕಿನಿಂದ ಹೊರಹೊಮ್ಮಬೇಕು ಅಂತ ನನ್ನ ಒಂದು ಧ್ಯೇಯ. ಅದಕ್ಕಾಗಿ ಇವತ್ತು ಒಂದು ವಿಶೇಷವಾದ ದಿನ, ನನ್ನ ಹುಟ್ಟುಹಬ್ಬದ ದಿನ ಆ ಕ್ಲಾಸಸ್ ಪ್ರಾರಂಭ.
ಬರಬೇಕು ಅಂತ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಮುಖಂಡರು, ಕಾರ್ಯಕರ್ತರು ಎಲ್ಲ ನಮ್ಮ ಇವತ್ತು ಎಲ್ಲ ನಮ್ಮ ಸ್ನೇಹಿತರುಗಳು ಇವತ್ತು ಆಗಮಿಸಿದ್ದೀರಿ. ತಮ್ಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಿದ್ದೀನಿ.
ಬ್ಯಾಟಿಂಗ್ ಪ್ರದರ್ಶನ ನಡೆಯಲಿದೆ. ಕ್ರಿಕೆಟ್ ಅಭಿಮಾನಿಗಳು.